ಕೇವಲ ಒಂದು 2 ಪದಾರ್ಥ ಇದ್ದರೆ ಸಾಕು, ತುಂಬ ಸಾಫ್ಟಾಗಿರುವ ಸ್ಮೂತ್ ಆಗಿರುವಂತಹ ಸ್ವೀಟ್ನ ಕೇವಲ ಒಂದು 10 ನಿಮಿಷಕ್ಕೆ ರೆಡಿ ಮಾಡ್ಕೊಂಬಿಡ್ಬೋದು. ಮಾಡಿದ್ದು ಒಂದು 10 ನಿಮಿಷಕ್ಕೆ ಎಲ್ಲರೂ ತಿಂದು ಖಾಲಿ ಮಾಡಿಬಿಟ್ರು, ಅಷ್ಟೊಂದು ಟೇಸ್ಟಿಯಾಗಿತ್ತು ಈ ಒಂದು sweet. Hi hello friends, welcome back my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಸೋಮವಾರ. ಸೊ ಮಾರ್ನಿಂಗ್ ಬೇಗನೆ ಎದ್ದು ಬೆಳಗ್ಗೆ ಎಲ್ಲ ಕೆಲಸನ ನನ್ನ ಒಂದು ದಿನಚರಿ ಸ್ಟಾರ್ಟ್ ಆಗುತ್ತೆ. ಸೊ ಬನ್ನಿ ಹಾಗಾದರೆ ಬ್ಲಾಗ್ನ ಕಂಟಿನ್ಯೂ ಮಾಡೋಣ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತುಂಬ ದಿನ ಆಯಿತು ವಿಡಿಯೋ ಯಾವುದು ಅಪ್ಲೋಡ್ ಮಾಡಿಲ್ಲ, ಹತ್ತತ್ರ ಒಂದು 2 ವಾರನೇ ಆಗೋಯ್ತು ಅನಿಸುತ್ತೆ. ಮಾರ್ನಿಂಗ್ ಬೇಗ ಎದ್ದು ಎಲ್ಲ ಸೋಮವಾರ ಅಲ್ವಾ, ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಹಾಗೆ ಸಿಂಪಲ್ಲಾಗೆಲ್ಲ ಬಾಗಿಲೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕಿದ್ದೀನಿ. ಟಿಫನ್ಗೆ ಇವತ್ತು ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಡ್ಲಿ ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಈ ಚಳಿಯಲ್ಲಿ ಇಡ್ಲಿ ಹಿಟ್ಟು ಉಬ್ಬರೋದೇ ಕಷ್ಟ. ಸೊ ಇಡ್ಲಿ ಹಿಟ್ಟು ಪರ್ಫೆಕ್ಟಾಗಿ ಯಾವ ರೀತಿ ಮಾಡೋದು ಅಂತ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡಿ, ನನ್ನ ಚಾನಲ್ ಸಿಗುತ್ತೆ. ನೋಡಿ, ಚೆನ್ನಾಗಿ ಉಬ್ಬಿ ಬಂದಿತ್ತು. ಇಡ್ಲಿಗೆ ಸಾಂಬಾರು ಮತ್ತು ಚಟ್ನಿ ಎರಡೂ ಕೂಡ ರೆಡಿ ಮಾಡ್ಕೋಬೇಕು. ತುಂಬ ಸಾಫ್ಟಾಗಿ ಇಡ್ಲಿ ಹಿಟ್ಟು, ಸಾರಿ ಇಡ್ಲಿ ಚೆನ್ನಾಗಿ ಬಂದಿತ್ತು, ಸಾಫ್ಟಾಗಿ ಬರುತ್ತೆ. ಈಗ ಚಟ್ನಿ ಎಲ್ಲ ರೆಡಿ ಮಾಡಿಕೊಂಡು ಇಡ್ಲಿನ ಸ್ವಲ್ಪ ಎಣ್ಣೆನ ಹಚ್ಬಿಟ್ರೆ ಚೆನ್ನಾಗಿ ಇಡ್ಲಿ ಬರುತ್ತೆ. ಬಟ್ಟೆ ಕೂಡ ಹಾಕ್ತಾರೆ ಕೆಲವೊಬ್ಬರು, ಇದಕ್ಕೇ ಬಟ್ಟೆ ಹಾಕ್ಬಿಟ್ಟು ಬೇಯಿಸ್ತಾರೆ. ನಾನು ಡೈರೆಕ್ಟಾಗಿ ಸ್ವಲ್ಪ ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ ಇಡ್ಲಿನ ಬಿಡ್ತಾಯಿದ್ದೀನಿ. ಮಾರ್ನಿಂಗ್ ಎಷ್ಟೇ ಬೇಗ ಎದ್ದರೂ ಕೆಲಸ ಆಗೋದೇ ಇಲ್ಲ. ಸೊ ಬೆಳಗ್ಗೆ 7, 7:30ಗೆಲ್ಲ ಆಲ್ರೆಡಿ ಟಿಫನ್ ರೆಡಿ ಆಗಬೇಕು. ಯಾಕೆಂದರೆ ಸ್ಕೂಲ್ಗೆ ಹೋಗೋಕ್ಕೆಲ್ಲ ಟೈಮ್ ಆಗುತ್ತೆ ಅಲ್ವಾ. ಫಸ್ಟ್ ನಾನು ಎಲ್ಲ ಕೆಲಸ ಮುಗಿದ್ಮೇಲೆ ಫಸ್ಟ್ ಸ್ಟಾರ್ಟಿಂಗ್ ನಾನು ಕಾಫಿ ಮಾಡಿಕೊಟ್ಟು ಫಸ್ಟ್ ಟಿಫನ್ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಆಮೇಲೆ ಉಳಿದಿರೋ ಕೆಲಸನೆಲ್ಲ ಮಾಡ್ಕೊಳೋದು ನಿಧಾನಕ್ಕೆ. ಇವತ್ತೊಂದು ಸ್ವೀಟ್ ರೆಸಿಪಿನೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೋಡಿ, ಇಡ್ಲಿ ಚೆನ್ನಾಗಿ ಬೆಂದಿದೆ, ಎಷ್ಟು ವೈಟಾಗಿ ಬಂದಿದೆ ನೋಡಿ. ರವೆ ಇಡ್ಲಿ ತುಂಬಾ ಸಾಫ್ಟಾಗಿ ಬಂದಿತ್ತು. ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ.
ಈಸಿ 70 ಪೂರ್ತಿ ಅಕ್ಕನಿರೋರು ಎಷ್ಟೊಂದು ಈಸಿ ಇದೆ. ಇದೇ ಕೊಡ್ತೀನಿ.
ನೋಡಿ, ಬಿಸಿ ಬಿಸಿ ಇಡ್ಲಿ ರೆಡಿ. ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ ನೋಡಿ. ಹಾಗೆ ಚಟ್ನಿ ಜೊತೆ ತಿಂತಾಯಿದ್ರೆ ಸಖತ್ತಾಗಿರುತ್ತೆ.
ಇವಾಗ ಎಷ್ಟು ಚಳಿ ಇದೆ ಅಂದರೆ ಶಿವರಾತ್ರಿ ಹಬ್ಬದ ತನಕ ಚಳಿ ಅಂತೂ ಮುಗಿಯೋದೇ ಇಲ್ಲ ಅನಿಸುತ್ತೆ. ಇವಾಗ ಧನುರ್ಮಾಸದಲ್ಲಿ ತುಂಬ ಚಳಿ ಇತ್ತು, ಇತ್ತೀಚೆಗೆ ಸ್ವಲ್ಪ ಕಡಿಮೆ ಆಗಿತ್ತು, ಮತ್ತೆ ಸ್ಟಾರ್ಟ್ ಆಗಿಬಿಟ್ಟಿದೆ ಚಳಿ. ಚಳಿ ಇನ್ನೂ ಶಿವರಾತ್ರಿ ಹಬ್ಬ ಮುಗಿದ್ಮೇಲೆ ಸ್ವಲ್ಪ ಕಡಿಮೆ ಆಗುತ್ತೆ, ಅಲ್ಲಿವರೆಗೂ ಫುಲ್ ಚಳಿಯಲ್ಲಿ ದೋಸೆ ಹಿಟ್ಟಾಗಲಿ ಇಡ್ಲಿ ಹಿಟ್ಟಾಗಲಿ ಉಬ್ಬಿ ಬರೋದೇ ಇಲ್ಲ. ಸೊ ಸೀಕ್ರೆಟ್ ಟಿಪ್ಸ್ನ ಯೂಸ್ ಮಾಡಿ ಮಾಡಿದ್ರೆ ತುಂಬಾ ಸಾಫ್ಟಾಗಿ ಬರುತ್ತೆ. ಆಮೇಲೆ ಟಿಫನ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಬಟ್ಟೆ ವಾಷಿಂಗ್ ಇತ್ತು. ಸೊ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ದೆ, ಅದನ್ನೆಲ್ಲ ಒಣಗಾಕೆ ಬರಬೇಕು. ಆಲ್ರೆಡಿ ಒಂದು ಕಡೆ ತೊಳೆದ್ಬಿಟ್ಟು ಡ್ರೈಯರ್ಗೆ ಹಾಕಿದ್ದೀನಿ. ಸೊ ಇಲ್ಲೇ ನಮ್ಮದು ಆಚೆ ಕಡೆ ಸೈಟ್ ಇದೆ, ಅಲ್ಲಿ ಹಸು ಎಲ್ಲ ಕಟ್ಟೋಕೆ ಮತ್ತು ಬಟ್ಟೆ ಒಣಗಾಕೋಕ್ಕೆಲ್ಲ ಜಾಗ ಇದೆ. ಅಲ್ಲಿ ಹೋಗ್ಬಿಟ್ಟು ಬಟ್ಟೆ ಎಲ್ಲ ಒಣಗಾಕೆ ಬಂದೆ. ಸೊ ಮಾರ್ನಿಂಗಿಂದ ಸಂಜೆವರೆಗೂ ಅದು ಇದು ಕೆಲಸ ಇದ್ದೇ ಇರುತ್ತೆ. ಇವಾಗ ಸಂಜೆ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ವೀಟ್ ಮಾಡೋಣ ಅಂತ ಬಂದೆ. ಏನಾದರೂ ಈವ್ನಿಂಗ್ ಏನಾದರೂ ಸ್ವೀಟ್ ಮಾಡಬೇಕು ಅಂತ. ತೆಂಗಿನಕಾಯಿ ಮತ್ತು ಸಕ್ಕರೆ ಇದ್ದರೆ ಸಾಕು, ತುಂಬಾ ಸಿಂಪಲ್ಲಾಗಿ ಈ ಸ್ವೀಟನ್ನ ಮಾಡ್ಕೊಬೋದು. ಈ ಒಂದು ರೆಸಿಪಿ ಕೂಡ ನನ್ನ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬ ಸಾಫ್ಟಾಗಿ ಬರುತ್ತೆ, ಹಾಗೆಯೇ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು 10 ನಿಮಿಷ ಟೈಮ್ ಇದ್ದರೆ ಸಾಕು. ನೋಡಿ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ. ಒಂದು ಬೌಲ್ ಸಕ್ಕರೆಗೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಗಟ್ಟಿ ಆದಮೇಲೆ ಒಂದು 2 ಸ್ಪೂನಷ್ಟು ಹಾಲನ್ನು ಸೇರಿಸಿದ್ರೆ ಸಾಫ್ಟಾಗಿ ಬರುತ್ತೆ ಸ್ವೀಟು. ಅದು ಚೆನ್ನಾಗಿ ಪಾಕ ಎಲ್ಲ ರೆಡಿ ಆದಮೇಲೆ ತೆಂಗಿನಕಾಯಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು, ಇಲ್ಲಾಂದರೆ ಚೆನ್ನಾಗಿ ಪೀಸಸ್ ಎಲ್ಲ ಬರೋದಿಲ್ಲ. ತುಂಬ ಸಿಂಪಲಾಗಿ ಆಗುತ್ತೆ ಇದು ಕೊಬ್ಬರಿ ಮಿಠಾಯಿ ಇದು ಸ್ವೀಟು. ತೆಂಗಿನಕಾಯಿ, ಹಾಲು, ಆಮೇಲೆ ಹಾಲೇನು ಜಾಸ್ತಿ ಬೇಕಾಗಲ್ಲ, ಬೇಕಿದ್ರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಕೊಳ್ಳಿ. ಸಾಫ್ಟಾಗಿ ಬರಬೇಕಂದ್ರೆ ಒಂದು 2 ಸ್ಪೂನ್ ಹಾಲು ಹಾಕಿದ್ರೆ ಚೆನ್ನಾಗಿರುತ್ತೆ. ಸಕ್ಕರೆ ಮತ್ತು ತೆಂಗಿನಕಾಯಿ ಇದ್ದರೆ ಸಾಕು, ತುಂಬ ಸಾಫ್ಟಾಗಿರೋ ಸ್ವೀಟು ಕೇವಲ ಒಂದು 10 ನಿಮಿಷಕ್ಕೆ ರೆಡಿ ಆಗಿಬಿಡುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಸೈಡಲ್ಲೆಲ್ಲ ಬಿಡ್ತಾ ಬರುತ್ತೆ, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೋಬೇಕು. ಅಷ್ಟೊತ್ತಿಗೆ ನಾನು ಒಂದು ತಟ್ಟೆಗೆ ನೀಟಾಗಿ ತುಪ್ಪನ ಸವರ್ಬಿಟ್ಟು ಇಟ್ಕೊಂಡ್ರೆ ಈ ತುಪ್ಪದ ಫ್ಲೇವರ್ ಕೂಡ ಬರುತ್ತೆ ಆ ಒಂದು ಸ್ವೀಟ್ಗೆ. ಒಂದು ಅರ್ಧ ಸ್ಪೂನ್ ಈ ಥರ ಹಾಕ್ಕೊಂಡಿದ್ದೀನಿ ನೋಡಿ ಪ್ಲೇಟ್ಗೆ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಕಲರ್ ಬರುತ್ತೆ ನೋಡಿ. ಇಷ್ಟು ಚೆನ್ನಾಗಿ ಮಿಕ್ಸ್ ಆಗಬೇಕು, ಇಷ್ಟು ಬಿಡ್ತಾ ಬರಬೇಕು, ತಳ ಬಿಡ್ತಾ ಬರಬೇಕು. ತಟ್ಟೆಗೆ ಹಾಕಿ ಇದನ್ನು ಸೆಟ್ ಮಾಡಿದ್ರೆ ಸಾಕು, ಬೇಗನೆ ಗಟ್ಟಿ ಆಗಿಬಿಡುತ್ತೆ ಈ ಸ್ವೀಟು. ನೋಡಿ ಸೆಟ್ ಮಾಡಿದ್ದೀನಿ. ಇವಾಗ ಚಾಕು ತೊಗೊಂಡು ನೀಟಾಗಿ ಇದನ್ನ ಕಟ್ ಮಾಡ್ಕೋಬೇಕು. ಇದು ಬಿಸಿ ಆರೋದಕ್ಕೆ ಒಂದು 5ರಿಂದ 6 ನಿಮಿಷ ಆಗುತ್ತೆ. ತುಂಬ ಟೈಮೇನು ಹಿಡಿಯೋದಿಲ್ಲ, ಇದು ಬೇಗ ಸೆಟ್ ಆಗಿಬಿಡುತ್ತೆ. ನಾವು ನೀಟಾಗಿ ಇದು ಹದವಾಗಿ ಒಲೆ ಮೇಲೆ ನೀಟಾಗಿ ಬೇಯಿಸ್ಕೊಂಡ್ರೆ ಈ ಸ್ವೀಟ್ ಬೇಗ ಸೆಟ್ ಆಗುತ್ತೆ.
ತುಂಬ ಹೊತ್ತು ಬೇಯಿಸ್ಬಿಟ್ರೆ ಪುಡಿ ಪುಡಿ ಆಗಿಬಿಡುತ್ತೆ, ಅಂದರೆ ಪೀಸಸ್ ಬರೋದಿಲ್ಲ. ಹಾಗೆ ಬೇಗನೆ ಎತ್ಕೊಂಡ್ಬಿಟ್ರೆ ಅದು ನೀಟಾಗಿ ಸೆಟ್ಟಾಗೋದಿಲ್ಲ. ಸೆಟ್ಟಾಗೋಕ್ಕೆ ನಮ್ಗೆ ತುಂಬ ಟೈಮ್ ಹಿಡಿದ್ಬಿಡುತ್ತೆ. ಮತ್ತು ಅದು ಕೊಬ್ಬರಿ ಮಿಠಾಯಿ ಅಷ್ಟು ತಿನ್ನೋಕ್ಕೆ ಚೆನ್ನಾಗೋದಿಲ್ಲ, ಅದೊಂಥರ ಮೇಣದ ಥರ ಆಗ್ತಾ ಇರುತ್ತೆ, ಪೀಸಸ್ ಬರೋದಿಲ್ಲ, ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಇದು ಪರ್ಫೆಕ್ಟಾಗಿದೆ ನೋಡಿ. ಈ ಥರ ನಾನು ಚಾಕುಲಿ ಗುರ್ತು ಮಾಡಿ ಇಟ್ಕೊತೀನಿ. ಇದು ಸ್ವಲ್ಪ ತಣ್ಣಗಾಗಬೇಕು, ಒಂದು 5ರಿಂದ 6 ನಿಮಿಷ ತೊಗೊಳುತ್ತೆ ತಣ್ಣಗಾಗೋದಕ್ಕೆ. ಕಂಪ್ಲೀಟ್ ತಣ್ಣಗಾದ್ಮೇಲೆ ನೀಟಾಗಿ ಇದು ಪೀಸಸ್ ಬರುತ್ತೆ. ಸ್ವೀಟ್ ಮಾಡಿ ಒಂದು 10 ನಿಮಿಷ ಅಷ್ಟೇ ಎಲ್ಲ ಖಾಲಿ ಆಗಿಬಿಡ್ತು, ಅಷ್ಟು ಚೆನ್ನಾಗಿ ಬಂದಿತ್ತು ಟೇಸ್ಟು. ಸ್ವೀಟ್ ಇಷ್ಟಪಡೋರು ಮಾಡ್ಕೊಬೋದು. ಏನಾದರೂ ಸ್ವೀಟ್ ತಿನ್ನಬೇಕು ಅನ್ಸುತ್ತಲ್ವ ಮಧ್ಯೆ ಮಧ್ಯ, ಅವಾಗ ಸಿಂಪಲಾಗಿ ಮಾಡ್ಕೊಬೋದು. ತೆಂಗಿನಕಾಯಿ ಇದ್ದರೆ ಸಾಕು, ಸಿಂಪಲಾಗಿ ಒಂದು 5ರಿಂದ 10 ನಿಮಿಷಕ್ಕೆ ರೆಡಿ ಆಗಿಬಿಡುತ್ತೆ. ನೋಡಿ, ನಾನು ನೀಟಾಗೆ ತಟ್ಟೆಯಿಂದ ಎಷ್ಟು ನೀಟಾಗಿ ಬಿತ್ತು ಇದು, ತುಂಬಾ ಚೆನ್ನಾಗಿತ್ತು. ಪೀಸಸ್ ಕೂಡ ಎಷ್ಟು ನೀಟಾಗಿ ಬರ್ತಾಯಿದೆ ನೋಡಿ, ತುಂಬ ಸಾಫ್ಟಾಗಿ ಬಂದಿತ್ತು. ಹಾಗೆಯೇ ತಿಂದರೆ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಅದು ಅಂದರೆ ತಟ್ಟೆಗೆ ಸವರಿದ್ವಲ್ವ ತುಪ್ಪ, ಅಷ್ಟು ಸಾಕು, ಇನ್ನೇನು ಬೇಡ. ಅದೇ ಫ್ಲೇವರು ಚೆನ್ನಾಗಿ ಬಂದಿತ್ತು ಟೇಸ್ಟು. ಒಂದು ಸಲ ಟ್ರೈ ಮಾಡಿ. ಈ ಒಂದು ಕೊಬ್ಬರಿ ಮಿಠಾಯಿ ವಿಡಿಯೋ ಕೂಡ ನನ್ನ ಚಾನಲಲ್ಲಿದೆ, ಬೇಕಿದ್ದರೆ ಚೆಕ್ ಮಾಡಿ, ಸಿಗುತ್ತೆ. ತುಂಬ ಸಿಂಪಲಾಗೆ ತುಂಬಾ ಟೇಸ್ಟಿಯಾಗಿ ಮಾಡ್ಕೊಬೋದು. ಎಲ್ಲರೂ ಈವ್ನಿಂಗು ಮಕ್ಕಳೆಲ್ಲ ಸ್ಕೂಲಿಂದ ಬಂದಿದ್ದರು, ಎಲ್ಲರೂ ಕೂಡ ಒಂದೊಂದು ಪೀಸ್ ತಿಂದು ಖಾಲಿ ಆಗಿಬಿಡ್ತು. ಮಾಡಿದ 5 ನಿಮಿಷಕ್ಕೆ ಸ್ವೀಟೆಲ್ಲ ಖಾಲಿ.
ಕೊಡ್ಲ ಅಷ್ಟು.
ನೋಡಿ ಪೀಸಸ್ ಎಷ್ಟು ನೀಟಾಗಿ ಬರ್ತಾ ಇದೆ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಕೊನೆವರೆಗೂ ವಿಡಿಯೋ ನೋಡೋ ಪ್ರತಿಯೊಬ್ಬರಿಗೂ ಕೂಡ thank you so much. ಮತ್ತೆ ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಸಪೋರ್ಟ್ ಮಾಡ್ತಾಯಿರಿ. Thank you for watching. Bye friends.